ನಮಗೂ ಮುಪ್ಪು ಬರಲಿದೆ ಎಂಬ ಪ್ರಜ್ಞೆಯೊಂದಿಗೆ ಜೀವನ ನಡೆಸಿದಾಗ ವೃದ್ಧಾಶ್ರಮಗಳು ಖಾಲಿಯಾಗುತ್ತವೆ: ಮಹಾದೇವ ಶ್ರೀ. ಇಂದಿನ ಸಮಾಜದಲ್ಲಿ ಹಿರಿಯರನ್ನು ಕಡೆಗಣಿಸುತ್ತಿದ್ದು ವೃದ್ಧ ತಂದೆ, ತಾಯಿಯರು ವೃದ್ಧಾಶ್ರಮಗಳ ಆಶ್ರಯವನ್ನು ಪಡೆದುಕೊಳ್ಳುತ್ತಿರುವುದು ಖೇದಕರ ಸಂಗತಿಯಾಗಿದೆ ಎಂದು ಪಟ್ಟಣದ ಅನ್ನದಾನೀಶ್ವರ ಮಠದ ಮಹಾದೇವ ಸ್ವಾಮಿಗಳು ಹೇಳಿದರು. ಅವರು ಶನಿವಾರದಂದು ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಶ್ರೀ ದೇವಿ ದರ್ಶನಿ ಹೋಟೆಲ್ನ ಮಾಲಕರಾದ ವಿಷ್ಣು ಹಾಗೂ ಸಹೋದರ ಹನುಮಂತಪ್ಪ ತಿಪ್ಪಾಪೂರ ಇವರ ತಂದೆ ದಿವಂಗತ ಪರಸಪ್ಪ ಇವರ ಪುಣ್ಯಾರಾಧನೆ ಸ್ಮರಣಾರ್ಥವಾಗಿ ಪಟ್ಟಣದ ವೃದ್ಧಾಶ್ರಮದ ವೃದ್ಧರಿಗೆ ಉಚಿತ ಆರೋಗ್ಯ ಶಿಬಿರ ಹಾಗೂ ಹೊಸ ಉಡುಪುಗಳನ್ನು ನೀಡಿ, ಉಪಹಾರ ಹಾಗೂ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಿ ವೃದ್ಧರಿಗೆ ಸನ್ಮಾನಿಸುವ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕಿ ಚಾಲನೆ ನೀಡಿ ಮಾತನಾಡಿದರು. ನಂತರ ಮೈನಳ್ಳಿ ಶ್ರೀಗಳು ಆಶೀರ್ವಚನ ನೀಡಿ ಮಾತನಾಡಿ, ಇಂದು ಪಟ್ಟಣದ ವಿಷ್ಣು ತಿಪ್ಪಾಪೂರ ಸಹೋದರರು ತಮ್ಮ ತಂದೆ ದಿವಂಗತ ಪರಸಪ್ಪನವರ 10ನೇ ವರ್ಷದ ಪುಣ್ಯಾರಾಧನೆ ನಿಮಿತ್ಯ ತಮ್ಮ ತಂದೆಯವರನ್ನು ನೆನೆಯುವ ಜೊತೆಗೆ ವೃದ್ಧಾಶ್ರಮದ ಹಿರಿಯ ಜೀವಿಗಳನ್ನು ಸತ್ಕರಿಸುತ್ತಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದದು ಎಂದರು. ಕೇವಲ ಮನೆಯ ಹಿರಿಯರನ್ನು ಗೌರವಿಸದ ಈ ಕಾಲಘಟ್ಟದಲ್ಲಿ ಹೊರಗಿನ ಪ್ರಪಂಚದ ಹಿರಿಯರನ್ನು ಗೌರವಿಸುವ ಭಾವನೆ ಎಲ್ಲರಲ್ಲಿ ಇರುವುದಿಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಜಗತ್ತಿನಲ್ಲಿ ಎಲ್ಲಾ ಋಣವನ್ನು ತೀರಿಸಬಹುದು, ಆದರೆ ತಂದೆ, ತಾಯಿ, ಗುರುವಿನ ಋಣ ತೀರಿಸಲು ಅಸಾಧ್ಯ. ಆದ್ದರಿಂದ ಎಲ್ಲರೂ ತಮ್ಮ ತಂದೆ, ತಾಯಿ, ಗುರುವನ್ನು ಗೌರವದಿಂದ ಕಾಣಬೇಕು ಎಂದು ಆಶೀರ್ವಚನದಲ್ಲಿ ತಿಳಿಸಿದರು. ನಂತರ ಪ್ರಾಸ್ತಾವಿಕವಾಗಿ ಮಲ್ಲಾರ ಭಟ್ ಜೋಶಿ ಮಾತನಾಡಿ, ಯಾವ ಮನುಷ್ಯ ಪರೋಪಕಾರವನ್ನು ಹೊಂದಿರುತ್ತಾನೆ ಅಂತಹ ಮನೆತನಗಳು ವೃದ್ಧಿಯಾಗುತ್ತವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ವೇಳೆ ಹಲಗೇರಿ ಗ್ರಾಮದ ಸಮಾಜ ಸೇವಕರಾದ ಸರ್ವಮಂಗಳಮ್ಮನವರು ಹಾಗೂ ಗೀತಾ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಬೇರಪ್ಪ ಕೂಡ್ಲಿಗಿ, ಬಾಲರಾಜ ಘಾಳಿ, ನೀಲಕಂಠಪ್ಪ, ಪರಸಪ್ಪ, ಶರಣಪ್ಪ, ಅಂಬಣ್ಣ ಉಂಕಿ, ಈರಣ್ಣ ತಿಪ್ಪಾಪೂರ, ನಿಂಗಮ್ಮ ತಟ್ಟಿ, ಹನುಮಂತಪ್ಪ ಉಂಕಿ, ವಿಠೋಬಪ್ಪ ತಳಕಲ್, ಶ್ರೀನಿವಾಸ ತಟ್ಟಿ, ರಾಜಣ್ಣ ಇಳಗೇರ ಸೇರಿದಂತೆ ಸಮಾಜದ ಗುರು ಹಿರಿಯರು, ಸ್ನೇಹಿತರು ಸೇರಿದಂತೆ ಹಾಗೂ ಮಂಗಳ ಮುಖಿಯರಾದ ಪ್ರೀತಿ, ಪ್ರಿಯಾ ಇನ್ನಿತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಯಾಕಂದ್ರ ನಿಮ್ಮೂರಾಗ ಅನಾಥಾಶ್ರಮ ಕಟ್ಕೊಂಡು ನೀವು ಕುಂತೀರ ಅಂದ್ರೆ ನೀವು ತಂದೆ ತಾಯಿ ಸಾಕ್ಲಿಕ್ಕತ್ತಿಲ್ಲ ಅಂತ ಅರ್ಥ ಅದು. ಹಾಗಾಗಿ ನಾ ಭಗವಂತನಲ್ಲಿ ಯಾವಾಗಲೂ ಒಂದು ಬೇಡ್ತಿರ್ತೀನಿ, ದೇವ್ರ ಏನಾದ್ರೂ ಕೊಡೋದಾದ್ರೂ ಕೊಡು, ಎಂತಾದ್ರು ಕೊಡ್ಬೇಕಂದ್ರ ಅನಾಥ ಆಶ್ರಮಗಳು ಆಗ್ಲಾರ ರೀತಿ ನಮ್ಮ ನಾಡನ್ನ ನೋಡ್ಕೋ ಅಂತ ಭಗವಂತನ ಕೇಳ್ತಿರ್ತೀನಿ ನಾನು. ಯಾಕ ಆ ಮಾತು ಅಂದ್ರ, ವಿಷ್ಣು ತಿಪ್ಪಾಪುರಂತ ಮಕ್ಕಳೇನಾದ್ರೂ ಈ ನಾಡಿನೊಳಗಿದ್ರ ಅನಾಥಾಶ್ರಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಅನ್ಕೊಳ್ಬೇಕು, ಏ ಅಜ್ಜರ ನಾವು ನಮ್ಮ ತಂದೆ ತಾಯಿ ಎಲ್ಲಿ ಅದಾರ ಅನಾಥಾಶ್ರಮ ಅದಾರ ಅಂದ್ರೆ ಅವನಷ್ಟು ದರಿದ್ರ ಈ ನಾಡಿನೊಳಗೆ ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತ
ಮತ್ತೊಂದು ತಂದೆ ತಾಯಿಗಳ ಆರಾಧಕರು ಮತ್ತಾರಾದ್ರಂದ್ರೆ ಅದು ವಿಷ್ಣು ಸರ್ ಅಂತ ಹೇಳ್ಬೇಕಾಗುತ್ತೆ. ಹಂಗಾಗಿ ಅವ್ರು ಎಲ್ಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವರ ನೆನಪಿನಲ್ಲಿ ಇವತ್ತಿನ ಒಂದು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ
ಇವತ್ತ ತಂದೆ ಎಷ್ಟು ಅವ್ರ ಕೆಲಸ ಮಾಡಿದ್ರು, ಯಾರಲ್ಲಿ ಮಕ್ಕಳು ಚಲೋ ಆಗ್ಬೇಕಂತಾನೆ ಎಲ್ಲಾರು ಮಾಡೋದು. ಇವತ್ತ ಅವರು ತಂದೆಯವರು ಕಷ್ಟಪಟ್ಟು ಅವ್ರ ಬೆನ್ನೆಲುಬಾಗಿ ನಿಂತು ತಾಯಿ ತಂದೆ ಇಬ್ರು ಕೂಡ ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಇವತ್ತು ಅವರೊಂದು ಸಮಾಜಕ್ಕ ದೊಡ್ಡ ಕೊಡುಗೆ ಆಗ್ಯಾರ. ಯಾಕಪ್ಪ ಅಂದ್ರ ಇವತ್ತು
ಖುಷಿ ಆತ್ ನನಗ. ಯಾಕಂದ್ರೆ ಈಗ ನೋಡ್ರಿ ವೃದ್ಧಾಶ್ರಮದಾಗ ಸೇಮ್ ತಂದೆ ತಾಯಿ ಅವ್ರು ನೋಡಿದ್ರೆ ಕಣ್ಣಾಗ ನೀರ್ ಬರ್ತಾವ ನನಗ. ಅಂತರ್ನ ಕರೆಸಿ ಅದ್ರ ಒಳಗ ತಮ್ಮ ತಂದೆಯವ್ರನ್ನ ಕಾಣ್ತಾರಂದ್ರ ಅಣ್ಣರಿಗೆ ಎಷ್ಟು ನಾವು ನಮಸ್ಕಾರ ಹೇಳಿದ್ರು ಕಡಿಮೆನ. ಬಹಳ ಖುಷಿ ಆತ್ ನನಗ. ಯಾಕಂದ್ರೆ ಅವ್ರೆಲ್ಲಾರು ಬಂದೆ, ಯವ್ವ ನನಗ ಕಣ್ ಕಾಣೋದಿಲ್ಲ, ನನಗೆ ಕಿವಿ ಕೇಳೋದಿಲ್ಲ, ಇಂಥವ್ರಿಗೆಲ್ಲ ಅವ್ರು ಕರೆಸಿ ಮತ್ತೇನ್ರಿ ನಾ ಅಲ್ಲೇ ಮಗ್ಳು ಕುಂತ್ಕೊಂಡು ನೋಡಾಕತ್ತಿದ್ದೆ, ಮೆಡಿಕಲ್ ಶಾಪಿಗೆ ಕಳಿಸಿ ಆ ಟ್ಯಾಬ್ಲೆಟ್ಸ್ ಅವನ್ನೆಲ್ಲ ತರಿಸಿ ಕೊಟ್ರು. ಅಣ್ಣರಿಗೆ ಎಷ್ಟು ನಾವು ಒಂದನಂಗೆ ಹೇಳಿದ್ರು ಕಡಿಮೆನ ಬಹಳ.
ಇದ್ದೀವಿ ಬಂದಿದ್ದೀವಿ. ಎಲ್ಲರೂ ನಮಸ್ಕಾರ. ಇವರು ತಿಪ್ಪಾಪನವರು ನಮ್ಮ ಒಳ್ಳೆ ಅಭಿಪ್ರಾಯದಿಂದ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ, ಕಾರ್ಯಕ್ರಮವನ್ನು ನಡೆಸ್ತಿದ್ದಾರೆ. ಇವ್ರಿಗೆ ತುಂಬ ಒಳ್ಳೆಯದಾಗಲಿ, ಮುಂದಿನ ಸದನದಾಗೆ ಈ ಥರ ಆಗಬಾರ್ದು ಅಂತೇಳಿ ಒಂದು ಅವ್ರಿಗೂ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಎರಡು ಮಾತು ಹೇಳ.
ನಮಸ್ತೆ, ನನ್ನ ಹೆಸರು ಪ್ರೀತಿ, ನಾನು ಕೊಪ್ಪಳದಿಂದ ಬಂದೀನಿ. ವಿಷ್ಣು ಅವರು ತಂದೆ ನೆನಪಿಗೋಸ್ಕರ ಬಟ್ಟೆ ಮಹಿಳೆಯರಿಗೆ ಮತ್ತೆ ಪುರುಷ ಮತ್ತೆ ಇವರೆಲ್ಲ ಮಾಡ್ತಾ ಇರೋದು ಒಳ್ಳೆ ಕಾರ್ಯಕ್ರಮ, ತುಂಬ ಖುಷಿ ಆಯಿತು.
ಗೌರವ ಸ್ಥಾನದಿಂದ ಹಾಗೂ ಬಟ್ಟೆ ವಿತರಣೆ ಕಾರ್ಯಕ್ರಮವನ್ನು ಪುರುಷ ಇಲ್ಲ ಇಲ್ಲಿಂದ
ಇವರು ವೃದ್ಧಾಶ್ರಮದಿಂದ ಕರ್ಕೊಂಬಂದಿದ್ದ ಇವರಲ್ಲಿ ತಂದೆ ತಾಯಿ ರೂಪ ಕಾಣ್ತಾ ಇದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿಟ್ಟಿರಲಿ.
ಮೆಡಿಕಲ್ ಎಲ್ಲ ಎಲ್ಲ ಉಚಿತ.
ಮೆಡಿಕಲ್ ಚೆಕಪ್ ಮಾಡ್ತಾ ಇದ್ದಾರೆ, ಎಲ್ಲ ಉಚಿತ ಕೊಡ್ತಾರೆ. ನಮ್ಗೆ ತುಂಬ ಖುಷಿ ಆಯ್ತು. ಈ ಒಂದು.
ವೃದ್ಧಾಶ್ರಮಕ್ಕೆ ತಂದೆ ತಾಯಿಯನ್ನು ಕಳಿಸ್ಲಾರ್ದಾಗ ಇದ್ದೊತ್ನ್ಯಾಗ ಅವ್ರನ್ನ ಜೋಪಾನ ಮಾಡಿ ಇದನ್ನು ಮಾಡ್ಬೇಕಂತಂದು ಇದನ್ನು ಈ ಸಮಾಜಕ್ಕೆ ಒಂದು ನಮ್ಮೆಲ್ಲರ ಪರವಾಗಿ ನಾವಾತು, ಮುಂದಿನ ಪೀಳಿಗೆ ಆಯ್ತು, ಇದು ನೋಡಿ ಕಲ್ಕಲಿ ಅನ್ನೋದು ಒಂದು ನಮ್ಮದು ಅಭಿಪ್ರಾಯ.
ದಲ್ಲಿ ತಂದೆ ತಾಯಿ ನೋಡ್ತಕ್ಕಂಥ ಬಂಧು ಬಳಗ ಎಲ್ಲರೂ ಈಗ ಹೊರಗೆ ಹಾಕ್ತಾರೆ ತಂದೆ ತಾಯಿನ. ಅಂಥರ ಸಲುವಾಗಿ ಈಗ ಈ ಕಾರ್ಯಕ್ರಮದಲ್ಲಿ ತಂದೆ ತಾಯಿ ಅನ್ನೋದು ಎಲ್ಲರಿಗೂ ಬೇಕಾದ ಆಶೀರ್ವಾದ ಅವ್ರದ್ದು ಇರಬೇಕು ತಂದೆ ತಾಯಿದು. ಆದ ಕಾರಣ ಇವತ್ತಿನ ಕಾಲದಲ್ಲಿ ತಂದೆ ತಾಯಿ ಹೊರಗೆ ಹಾಕಿ ಮಕ್ಕಳು ತಮ್ಮ ಜೀವನ ನಡೆಸ್ತಾರೆ, ಅದು ಒಳ್ಳೆಯದಲ್ಲ.
ಈ ಮುಂದಿನ ಭಾಗದಿಂದ ನೀವು ಅನುಭವಿಸೋ ಪರಿಸ್ಥಿತಿ ಬರ್ತೈತಿ. ಅದ್ರ ಬಗ್ಗೆ ಸ್ವಲ್ಪ.
ನೀವು ಯಾವ ಊರು?
ನಮ್ದು ಹಾವೇರಿ ರೀ.
ಹಾವೇರಿ. ಅಲ್ಲಿಂದ ಇಲ್ಲಿಗೆ ಬಂದೀರಿ, ಅಲ್ಲೆಲ್ಲಿ ಯಾವೂ ಇಲ್ಲ?
ಅಲ್ಲಿ ಅದಾವ್ರಿ.
ಧರ್ಮ, ಹಿರಿಯರಿಗೆ ಗೌರವ, ಇದನ್ನು ಮಾಡ್ತಕ್ಕಂಥದ್ದು ಭಾಳ ಸೂಕ್ತವಾದದ್ದು. ಇದನ್ನು ಸಮಾಜದಲ್ಲಿ ಬೆಳೆಸಬೇಕು. ಅದನ್ನು ಈ ಅವರ ತಂದೆ ನಮ್ಮ ಮಾವನವರು ಕೂಡ ಅವರ ತಂದೆಯ ಸ್ಮರಣಾರ್ಥವಾಗಿ ಇದನ್ನು ಇಲ್ಲಿ ವೃದ್ಧ.